ನೋಡಿ, ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿರೋದು. ಈ ಅಕ್ಕಿ ಒಳಗೆ ಒರ್ಜಿನಲ್ಲು ಮತ್ತು ಡೂಪ್ಲಿಕೇಟ್ ಎರಡು ಮಿಕ್ಸ್ ಆಗ್ಬಿಟ್ಟವು ಅಕ್ಕಿ. ಇದನ್ನು ಯಾರು ತಿಂದರೆ ಬದುಕ್ತಾರ ಸಾಯ್ತಾರ. ಆದರೆ ಹಂಗಂತೇಳಿ ಯಾರೂ ಸತ್ತೋಗಿಲ್ಲ ಇನ್ನು. ಅಕ್ಕಿ ತಿಂದು ಈ ಸೊಸೈಟಿ ಕೂಡ ಅಕ್ಕಿ ತಿಂದು ಸತ್ತೋಗ್ಯಾರೆ ಅಂತ ಯಾವುದೂ ನ್ಯೂಸ್ ಬಂದಿಲ್ಲ, ಬರೋದು ಇಲ್ಲ. ನೋಡಿ, ಒಂದಲ್ಲ ಎರಡಲ್ಲ, ಅಲ್ಲಿರೋದು ಒಂದು ಅರ್ಧ ಕೆ ಜಿ ಅಕ್ಕಿ ಐತೇನೋ ಅಷ್ಟೇ. ಅಕ್ಕವ್ರು ಆಯ್ತವ್ರೆ ನೋಡ್ರಪ್ಪ. ಈ ಥರ ಆದರೆ ಏನು ಮಾಡಬೇಕು ನೋಡಿ ಫ್ರೆಂಡ್. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲೂ ಈ ಥರ ರೇಷನ್ ಅಕ್ಕಿ ತಗೊಂಬಂದರೆ ಹಂಗೆ ಸೊಸೈಟಿಯಿಂದನ ಈ ಥರ ಇದ್ರೆ ದಯವಿಟ್ಟು ನಾನು ತಿನ್ನೋಕ್ಕೋಗ್ಬೇಡಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ತಿನ್ನಿ. ನೋಡಿ, ಪಾಪ ಅವ್ರಿಗೂ ಸಾಕಾಗಿ ಹೋಗ್ತೈತೆ ಆಯ್ದು ಆಯ್ದನು. ನೋಡಿ, ಇಷ್ಟಕ್ಕಿ ಆಯ್ದಿದ್ದೀನಿ. ಇಷ್ಟಕ್ಕಿಗೆ ಇಷ್ಟು ಸಿಕ್ಕಿದೆ. ಇವು ಇವೇನು ಅಂತ ಗೊತ್ತಿಲ್ಲ. ನೀರು ಹಾಕ್ಬಿಟ್ಟು ಇಷ್ಟಕ್ಕಿ ಆಯ್ದಿದ್ದೀನಿ. ಇದೇನು ಒಂದು ಎರಡು ಇಡಿ ಇರ್ಬೋದೇನೋ ಅಷ್ಟೇ. ಎರಡು ಇಡಿ ಅಕ್ಕಿಗೆ ಇಷ್ಟು ವ್ಯಾನ್ ಪೇಪರ್ ಅಕ್ಕಿನ ಅವು ಇವು ಅಂತ ಹೇಳ್ತಾರಲ್ಲ ನೋಡಿ.
ಈ ಅಕ್ಕಿಗೆ ನೀರು ಹಾಕ್ತೀನಿ. ನಿಜವಾದ ಅಕ್ಕಿನ ಇಲ್ಲ ಏನು ಅಂತ ಗೊತ್ತಾಗುತ್ತೆ. ಇದ್ರಾಗ ಒಂದು ಎರಡು ಮಿಸ್ಸಾಗಿ ಅಕ್ಕಿ ಹೋಗೈತೆ. ಹಾಂ, ಇದು ನಿಜವಾದ ಅಕ್ಕಿ ಇದು ನೋಡಿ. ನೋಡಿ, ಅಕ್ಕಿ ಎಲ್ಲಾದರೂ ಈ ಥರ ತೇಲ್ತಾವ? ಹ್ಞೂ, ನೀರು ಹಾಕಿದ್ದೀವಿ, ಒಂದು ಐದು ನಿಮಿಷ ನೋಡೋಣ. ನೋಡಿ, ಇನ್ನು ಎಷ್ಟಾಯ್ತಾದ್ರು ಸಿಗ್ತಾನೆ ಇವೆ. ಒಂದು ಅರ್ಧ ಕೆ ಜಿನೂ ಇಲ್ಲ ಈ ಅಕ್ಕಿ ನೋಡಿ. ಇದೇನಕ್ಕಿಂತ ತಿನ್ನೋನಕ್ಕೆ ವಿಷ ಹಾಕೋ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ರಾಜಕೀಯದಲ್ಲಿ ಜನಗಳ್ಗೇನಾದರೂ ಒಳ್ಳೇದಾಗೋ ಥರ ಮಾಡಬೇಕು. ಈ ಥರ ಕೆಲಸ ಮಾಡಿದ್ರೆ ಹುಟ್ಟೋ ಮಕ್ಕಳನ್ನ ಸಾಯಿಸಿದಷ್ಟು ಕರ್ಮ ಸುತ್ಕೊಳುತ್ತೆ ಅವ್ರಿಗೆ. ನೋಡಿ, ಸ್ವಲ್ಪ ಪರವಾಗಿಲ್ಲ ಆಯ್ದಿದ್ದೀನಿ, ಹಂಗಂತ ಅಷ್ಟು ಆಯ್ದಿಲ್ಲ, ಇನ್ನೂ ಒಂದೊಂದು ಸೇರ್ಕೊಂಬಿಟ್ಟವೆ. ಸೇರ್ಕೊಂಡಿಲ್ಲ, ಅವೇ ಬೇರೆಯವ್ರು ಸೇರಿಸ್ಬಿಟ್ಟವ್ರೆ ನೋಡಿ. ಈ ಥರ ಕಿತ್ತೋಗಿರೋ ಕೆಲಸ ಮಾಡೋರಿಗೆ ನಮ್ಮ ಕಾನೂನಲ್ಲಿ ಏನಾದರೂ ಶಿಕ್ಷೆ ಇದ್ರೆ ಅದಕ್ಕೆ ಏನು ಕೊಡ್ಬೋದು ಅಂತ ಹೇಳ್ರಿ ನೀವು. ನಮ್ಮಪ್ಪ ಅಂಬೇಡ್ಕರು ಸಂವಿಧಾನ ಬರೆದ್ರು, ಜನಗಳ್ಗೆ ಒಳ್ಳೇದಾಗಲಿ, ಎಲ್ಲರೂ ಸಮಾನತೆಯಿಂದ ಇರಲಿ, ಬಡತನ ಹೋಗಲಿ ಅಂತ.
ಅವರೇನು ಬರೀದೇ ಇದ್ದಿದ್ರೆ ಇನ್ನೂ ಎಷ್ಟು ಜನನ್ನ ಸಾಯಿಸ್ಬಿಡೋರೋ ಗೊತ್ತಿಲ್ಲ. ಏನಕ್ಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ವಲ್ಲ. ರಾಜಕೀಯ ದ್ವೇಷ ಇದ್ದರೆ ಅವ್ರವ್ರ ಮೇಲೆ ತೀರಿಸ್ಕೊಬೇಕು. ತಿನ್ನೋ ಅನ್ನಕ್ಕೆ ವಿಷ ಹಾಕ್ಬಿಟ್ಟು ಏನಕ್ಕೆ ಈ ಥರ ಎಲ್ಲ ಮಾಡಬೇಕು? ಫ್ರೀ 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 ಅಂತ ಹೇಳ್ತಾರೆ. ಫ್ರೀಯಾಗಿ ಕೊಡಿರಿ ಅಂತ ಕೇಳೋರು ಈ ಥರ ಕೆಲಸ ಮಾಡಿರಿ ಅಂತ ಯಾರೂ ಹೇಳಲ್ಲ. ನೋಡಿ, ಇದು ಅದರಿಂದ ಆಯ್ದಿರೋ ಅಕ್ಕಿ, ಇದು ಒರ್ಜಿನಲ್ ಅಕ್ಕಿ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡಿ. ಹ್ಞೂ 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 ನೋಡಿ, ಇದು ಅಕ್ಕಿನೇ ಅಲ್ಲ ಇದು. ಹ್ಞೂ ನೋಡ್ರಪ್ಪ, ಇಂಥ ಕೆಲಸ ಮಾಡ್ತಾರೆ. ಆಮೇಲೆ ಅವನ ಮೇಲೆ ಇವನು, ಇವನ ಮೇಲೆ ಅವನು. ಯಾರಾದರೂ ಮಾಡಲಿ, ಸಿದ್ದರಾಮಯ್ಯನ ಮಾಡಲಿ, ಯಡಿಯೂರಪ್ಪನಾದರೂ ಮಾಡಲಿ, ಇಲ್ಲಾಂದರೆ ಬೇರೆಯವ್ರು ಯಾರಾದರೂ ಮಾಡಲಿ. ಇಲ್ಲ ಅಕ್ಕಿ ಕೊಡ್ತಿರೋದು ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ಇಲ್ಲ ಯಾರು ಬೇಕಾದ್ರೂ ಮಾಡಿರ್ಬೋದು. ನೋಡಿ. ಹ್ಞೂ ನೋಡ್ರಪ್ಪ, ಭಯ ಆಗುತ್ತೆ ನಿಜವಾಗ್ಲೂ ಹೊರಗಡೆ ಸೊಸೈಟಿಗೆ ಅಕ್ಕಿ ತಗೊಂಬಂದು ತಿನ್ನೋಕ್ಕೆ. ನೋಡಿ, ಆಹಾ, ಅವಲಕ್ಕಿ ಥರವೇ, ಆದರೆ ಅವಲಕ್ಕಿ ಅಂತಲ್ಲ ಇದು. ಅಯ್ಯೋ ನೋಡಿ, ಹ್ಞೂ ನೋಡಿ ಇಶ್ ಈ ಥರ ಆಗೈತೆ ಅದು ನೆನ್ಕೊಂಡು. ದಯವಿಟ್ಟು ಈ ಥರ ಇದ್ದರೆ ತೆಗ್ದು ಬಿಡ್ತೀನಿ ರೀ. ನಿಜವಾಗ್ಲೂ ಇದು ಯಾವ ಥರ ಐತಿ ಅಂದರೆ ಒಂಥರ ರಬ್ಬರ್ ಥರ ಐತಿ. ಹ್ಞೂ ಕೂಡ ಮೂರು ಕೆ ಜಿ ಅಕ್ಕಿಗೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಹಾಸ್ಪೆಟ್ಲಿಗೆ ಹೋಗಿ ಇಕ್ಬೇಕಾಗುತ್ತೆ. ನೋಡಿ, ಮೂರು ಮೂರು ಕೆ ಜಿ ಕೊಡ್ತಾರೆ. ಅವನು ಏನು ಕೊಡ್ತಾರೆ, ಸುಮ್ಮನೆ ನಿಲ್ಲಿಸ್ಬಿಟ್ರೆ ಸಾಕತ್ತ. ನಾವು ಕೊಡ್ತೀವಂತ ಈ ಥರ ಮಾಡಿ ಕೊಟ್ಬಿಟ್ರೆ ನೋಡಿ, ಇದು ಒರ್ಜಿನಲ್ ಅಕ್ಕಿ.